ನಮಸ್ಕಾರ ವೀಕ್ಷಕರೇ, ಇಂದು ಗುರುವಾರ ಗೊತ್ತಲ್ವಾ, ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣದ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ Bara parihara Hana ಮೂರನೇ ಕಂತಿನ ಹಣ ಮೂರು ಸಾವಿರ ಅಮೌಂಟ್ ಬರೋದಿದೆಯಲ್ಲ, ಸೊ ಅದ್ರ ಬಗ್ಗೆನೂ ಕೂಡ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಇಲ್ಲಿ ಇನ್ನೊಂದು ಟಾಪಿಕ್ ಏನಪ್ಪಾ ಅಂದ್ರೆ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ, ಇದು ಕೂಡ ಈಗ ಟ್ವೆಂಟಿ ಪರ್ಸೆಂಟ್ ಜನರಿಗೆ ಮಾತ್ರ ಹೋಗಿದ್ದಿಲ್ಲ, ಅದರಲ್ಲಿ ಈಗ ಟೆನ್ ಪರ್ಸೆಂಟ್ ಕೂಡ ಹೋಗಿದೆ. ಇನ್ನೇನು ಟೆನ್ ಪರ್ಸೆಂಟ್ ಅಷ್ಟೇ ಬಾಕಿದ್ದಾರೆ. ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಬಹಳಷ್ಟು ಕೆಲವೊಂದಿಷ್ಟು ಜಿಲ್ಲೆ ಒಂದು ಜಿಲ್ಲೆದಲ್ಲಿರುವ ರೈತರು ಬಾಕಿ ಇದ್ದಾರೆ. ಸೊ ಆ ರೈತರಿಗೆ ಈಗ ಕ್ಲಾರಿಫಿಕೇಶನ್ ಕೂಡ ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಮೂರು ಟಾಪಿಕ್ಗಳನ್ನು ಈ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ, ತುಂಬಾನೇ ಹೆಲ್ಪ್ಫುಲ್ ಆಗಂತಹ ವಿಡಿಯೋ ಇದೆ. ಸೊ ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಮತ್ತು ಬರ ಪರಿಹಾರ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಇಲ್ಲಿ ನೋಡಿ, ಪಿ ಎಂ ಕಿಸಾನ್ ಯೋಜನೆಯ ಬಗ್ಗೆ ಹೇಳೋದಾದ್ರೆ ಈಗ ಈಗಾಗಲೇ ಆಲ್ಮೋಸ್ಟ್ ಆಲ್ ಅಮೌಂಟ್ ಹೋಗಿದೆ ಅಂತಾನೆ ಅನ್ಬೋದು. ಈಗ ಏನು ಒಂದು ಬಟನ್ ಒತ್ತಿದ್ರೆ ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ. ಸೊ ಬಹಳ ಆದರೆ ಟೆಕ್ನಿಕಲ್ ಇಶ್ಯೂದಿಂದ ಸ್ವಲ್ಪ ಜನರಿಗೆ ಮಾತ್ರ ಹೋಗಿರಲ್ಲ, ಅದು ಟ್ವೆಂಟಿ ಪರ್ಸೆಂಟ್ ಅಥವಾ ಟೆನ್ ಪರ್ಸೆಂಟ್ ಅಷ್ಟೇ ಹೋಗಿರಲ್ಲ. ಅದರಲ್ಲಿನೂ ಕೂಡ ಈಗ ಅಮೌಂಟ್ ಹಾಕಿದ್ದಾರೆ. ಇನ್ನೇನು ಸ್ವಲ್ಪ ಜನರು ಬಾಕಿ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿನೂ ಕೂಡ ಒಂದು ಸ್ವಲ್ಪ ಜನರು ಇರ್ತಾರೆ, ಬಹಳ ಏನಿಲ್ಲ. ಸೊ ಅವ್ರಿಗೂ ಕೂಡ ಇದೇ ವಾರದಲ್ಲಿ ಅಮೌಂಟ್ ಬರುತ್ತೆ. ಇವತ್ತು ಗುರುವಾರ ಅಲ್ವಾ, ಸೊ ಸಂಡೇ ಅಥವಾ ಮಂಡೇ ಒಳಗಾಗಿನೇ, ಮುಂದಿನ ಸೋಮವಾರ ಒಳಗಾಗಿನೇ ನಿಮ್ಮೆಲ್ಲರ ಖಾತೆಗೆ ಹಣ, ನಿಮ್ಮ ಹಣ ಜಮಾ ಆಗಿರುತ್ತೆ. ಅದ್ರ ಬಗ್ಗೆ ವರಿನೇ ಮಾಡ್ಲಿಕ್ಕೆ ಹೋಗಬೇಡಿ. ಆರಾಮಾಗಿ ನೀವು ನಿಮ್ಮ ಕುಂತಲ್ಲೇ ಕುಂತ್ಕೊಳ್ಳಿ, ಅದ್ರ ಬಗ್ಗೆ ಏನು ಟೆನ್ಷನ್ ತಗೋಬೇಡಿ. ಈ ಕೆ ವೈ ಸಿ ಅದು ಇದು ಏನು ಮಾಡಿಸಿಲ್ಲ ಅಂದ್ರೆ ಬೇಗನೆ ಮಾಡಿಸ್ಕೊಂಡು ಅರ್ಜಿಯನ್ನು ಸಲ್ಲಿಸಿದ್ರೆ ಮುಂದಿನ ಕಂತು ಪಡಿಬೋದು. ಸೊ ಮುಂದಿನ ಕಂತು ನಿಮ್ಗೆ ಈ ಕಂತುಗಳು ಬಂದಿಲ್ಲ ಅಂದವರಿಗೆ ಹೇಳ್ತಾ ಇದ್ದೀನಿ, ಬಂದಿಲ್ಲ ಅಂದರೆ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಏನಾದರೂ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ನಿಂದ ಅರ್ಜಿ ಸಲ್ಲಿಸಲಿಕ್ಕೆ ಆಗಿರಲ್ಲ. ಸೊ ಎಲ್ಲ ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಲ್ಲ, ಅದಕ್ಕೆ ಸಲುವಾಗಿ ನಿಮ್ಗೆ ಅಮೌಂಟ್ ಬಂದಿರಲ್ಲ ಅಂತ ಅಂಥವರಿಗೆ ಸೊ ನಿಮ್ಮ ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಅರ್ಜಿಯನ್ನು ಸಲ್ಲಿಸಿದ್ರೆ ನೆಕ್ಸ್ಟು ಮುಂದಿನ ಒಂದು ಏನು ಹದಿನೆಂಟನೇ ಕಂತಿನ ಹಣ ಬರುತ್ತಲ್ಲ, ಸೊ ಅದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ವೀಕ್ಷಕರೇ. ಸೊ ಇದಿಷ್ಟು ನಿಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ, ಸೊ ಈಗ ಈ ಗೃಹಲಕ್ಷ್ಮಿ ಯೋಜನೆ ಕಡೆ ಬರೋದಾದರೆ ಇಲ್ಲಿ ಈಗಾಗಲೇ ಐದು ಲಕ್ಷ ಫಲಾನುಭವಿಗಳಿಗೆ ಟೋಟಲ್ ಆಗಿ ಒಮ್ಮೆಲೆ ಹಣ ಬಿಟ್ಟರು. ಆದರೆ ಉಳುಕಿರುವಂತಹ ಫಲಾನುಭವಿಗಳಿಗೆ ಸ್ವಲ್ಪ ಸ್ವಲ್ಪ ಹಂತವಾಗಿ ಬಿಡ್ತಾ ಇದ್ದಾರೆ. ಸೊ ಯಾರಿಗೆ ಬೇಕಾದರೂ ಕೂಡ ಬರ್ಬೋದು, ಅದೇನು ಸ್ಪ್ರೆಡ್ ಆಗತ್ತಲ್ಲ ಬಾಂಬ್ ಸ್ಫೋಟ, ಸೊ ಎಲ್ಲಿ ಬೇಕಾದರೂ ಸಿಡಿಬೋದು. ಸೊ ಆ ರೀತಿಯಾಗಿ ಇವ್ರು ಹಣವನ್ನು ಬಿಡ್ತಾ ಇದ್ದಾರೆ. ಸೊ ಇವ್ರಿಗೆ ಅಂತ ಈ ಒಂದು ತಾಲೂಕಿನಲ್ಲಿ ಪೂರ್ತಿಯಾಗಿ ಅಮೌಂಟ್ ಹಾಕ್ತಾ ಇಲ್ಲ. ಈ ಒಂದು ಜಿಲ್ಲೆದಲ್ಲಿ ಈ ಒಂದು ತಾಲೂಕಿಗೆ ಕೆಲವೊಂದಿಷ್ಟು ಮಂದಿಗೆ, ಕೆಲವೊಂದಿಷ್ಟು ಜನರಿಗೆ ಅಷ್ಟೇ ಅಮೌಂಟ್ ಹಾಕ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಡಿಲೇ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಜಿಲ್ಲೆನೂ ಕೂಡ ಈಗ ಯಾವುದೇ ರೀತಿಯಾದಂತಹ ಜಿಲ್ಲೆನೂ ಕೂಡ ಬಿಟ್ಟಿದ್ರೆ ಆ ಒಂದು ಜಿಲ್ಲೆಗಳ ಬಗ್ಗೆ ಮಾಹಿತಿ ಹೇಳ್ತಾ ಹೋದ್ರೂ ಸಹಿತ ಒಂದು ಜಿಲ್ಲೆದಲ್ಲಿ ಎಲ್ಲರಿಗೂ ಕೂಡ ಹಾಕ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಜಿಲ್ಲೆನೂ ತಿಳ್ಕೊಂಡು ಕೂಡ ಉಪಯೋಗ ಇಲ್ಲ. ಸೊ ಅದಕ್ಕೋಸ್ಕರ ಜಿಲ್ಲೆನೂ ಕೂಡ ಹೇಳ್ತಾ ಇಲ್ಲ ನಾನು. ಸೊ ಕೆಲವೊಂದಿಷ್ಟು ಮಾಹಿತಿಗಳಿದ್ವು, ಸೊ ಅದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಬರ ಪರಿಹಾರ ಹಣದ ಬಗ್ಗೆ ಏನಿದೆ ಅಲ್ಲ, ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಬಿಡ್ತಾ ಇರುವಂಥದ್ದು. ಸೊ ಅದು ಈಗಾಗಲೇ ಅಮೌಂಟ್ ಹೋಗಿದೆ, ಬಹಳಷ್ಟು ಒಂದು ಸೆವೆಂಟಿ ಪರ್ಸೆಂಟ್ ಅಮೌಂಟ್ ಹೋಗಿದೆ, ಇನ್ನೇನು ತರ್ಟಿ ಪರ್ಸೆಂಟ್ ಅಷ್ಟೇ ರೈತರು ಬಾಕಿ ಇದ್ದಾರೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಏನಿದೆ ಅಲ್ಲ, ಸೊ ಅಷ್ಟು ಆದಷ್ಟು ಸ್ವಲ್ಪ ಸ್ವಲ್ಪ ಅಮೌಂಟ್ ಹೋಗ್ತಾ ಇರುವಂಥದ್ದು. ಯಾರಿಗೂ ಕೂಡ ಡೆಫಿನೆಟ್ ಆಗಿ ಇವ್ರಿಗೆ ಹೋಗುತ್ತೆ, ಇವತ್ತೇ ಹೋಗುತ್ತೆ ಅಂತ ಇಲ್ಲಿ ಹೇಳಲಿಕ್ಕೆ ಬರಲ್ಲ. ಸೊ ಅದಕ್ಕೆ ಅಮೌಂಟ್ ಹೋಗ್ತಾನೂ ಇಲ್ಲ ಕೂಡ. ಅವ್ರ ಜಿಲ್ಲೆಗಳನ್ನು ಕೊಡ್ತಾ ಇದ್ರೆ ಈ ಜಿಲ್ಲೆಗಳಿಗೆ ಹಾಕ್ತಾ ಇದೀವಿ ನಾವು ಅದು ಇದು ಅಂತ. ಸೊ ಆದರೆ ಆ ಒಂದು ಜಿಲ್ಲೆಗಳಿಗೆ ಅಮೌಂಟ್ ಹಾಕ್ತಾ ಇಲ್ಲ ಅವರು, ತಾಲೂಕುಗಳಿಗೆ ಕೂಡ ಹಾಕ್ತಾ ಇಲ್ಲ. ಸೊ ಎಲ್ಲಿ ಬೇಕಾದರೂ ಯಾರಿಗೆ ಬೇಕಾದರೂ ಕೂಡ ನಿಮ್ಮ ಮನೆ ಪಕ್ಕದವರು ಕೂಡ ಜಮಾ ಆಗ್ಬೋದು, ನಿಮಗೂ ಕೂಡ ಆಗ್ಬೋದು, ನಿಮ್ಮ ಊರಿನಲ್ಲಿವ್ರಿಗೂ ಕೂಡ ಆಗ್ಬೋದಾಗಿರತ್ತೆ. ಸೊ ನೋಡಿ, ಒಂದು ಸ್ವಲ್ಪ ವೇಟ್ ಮಾಡಿ, ಇದೇ ಜೂನ್ವರೆಗೂ ಅಥವಾ ಜುಲೈ ಹದಿನೈದರವರೆಗೂ ಕೂಡ ಹಾಕ್ಕೊಡ್ತಾವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅವ್ರು ಯಾವಾಗ ಅತಿ ಸ್ಪೀಡಾಗಿ ಹಾಕ್ಕೊಡ್ತಾರೆ. ಸೊ ಅವಾಗ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈಗ ಈ ಒಂದು ಬರ ಪರಿಹಾರದ ಹಣದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಓಕೆ, ಈಗ ಕಂಪ್ಲೀಟ್ ಆಗಿ ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ. ಸೊ ಇಪ್ಪತ್ನಾಲ್ಕು ಜಿಲ್ಲೆಗಳು ಟೋಟಲ್ ಆಗಿ ಈ ಒಂದು ಬರ ಪರಿಹಾರ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಮೂರು ಸಾವಿರ, ಅದ್ರ ಜೊತೆಗೇನೆ ಪಿ ಎಂ ಕಿಸಾನ್ ನಿಮ್ಗೆ ಬಂದಿಲ್ಲ ಅಂದರೆ ಅದು ಸಹಿತ ಜಮಾ ಆದರೆ ಟೋಟಲ್ ಆಗಿ ಐದು ಸಾವಿರ ಅಮೌಂಟ್ ಆಗುತ್ತೆ. ಗೃಹಲಕ್ಷ್ಮಿನೂ ಕೂಡ ಜಮಾ ಆಗಿದ್ರೆ ಟೋಟಲ್ ಆಗಿ ಏಳು ಸಾವಿರ ಅಮೌಂಟು ಜಮಾ ಆಗುವಂತಹ ಚಾನ್ಸಸ್ ಇದೆ ವೀಕ್ಷಕರೇ. ಸೊ ನೀವು ಲಕ್ಕಿ ಇದ್ರೆ ನಿಮಗೂ ಕೂಡ ಜಮಾ ಆಗ್ಬೋದು. ಆದಷ್ಟು ಇಲ್ಲಿ ಪಿ ಎಂ ಕಿಸಾನ್ ಮತ್ತೆ ಬರ ಪರಿಹಾರ ಹಣ ಜಮಾ ಆಗುತ್ತೆ. ಇಲ್ಲಿ ಗೃಹಲಕ್ಷ್ಮಿನೇ ಡೌಟ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಗೃಹಲಕ್ಷ್ಮಿ ಅಮೌಂಟು ಸ್ಪೀಡಾಗಿ ಹಾಕ್ತಾ ಇಲ್ಲ. ಎಲೆಕ್ಷನ್ ಟೈಮ್ದಲ್ಲಿ ಯಾವ ರೀತಿಯಾಗಿ ಒಂದೇ ತಿಂಗಳಿನಲ್ಲಿ ಎರಡರಿಂದ ಮೂರು ಕಂತುಗಳು ಹೇಗೆ ಬಂದುವೋ ಸೊ ಆ ರೀತಿಯಾದಂತಹ ಸ್ಪೀಡ್ ಇಲ್ಲ. ಇಲ್ಲಿ ಹನ್ನೊಂದನೇ ಕಂತಿನ ಹಣನೇ ಇನ್ನೂ ಪೆಂಡಿಂಗ್ ಉಳಿದಿದೆ ಅಂದ್ರೆ ವಿಚಾರ ಮಾಡುವಂತಹ ಮಾತಿದೆ. ಇವರು ಬಂದ್ ಮಾಡಲ್ಲ ಅಂದು ಯಾರಿಗೂ ಕೂಡ ಅಮೌಂಟ್ ಹಾಕ್ತಾ ಇಲ್ಲ, ಇದನ್ನ ಬಂದ್ ಮಾಡಿಬಿಡ್ತಾರಾ ಅಂತಹ ಒಂದು ಸಾಧ್ಯತೆನೂ ಕೂಡ ಇದೆ. ಅಂದ್ರೆ ಬಂದ್ ಮಾಡ್ತಾವಂತ ಹೇಳಲ್ಲ ಬಾಯಿಲೆ. ಸೊ ಆದ್ರೆ ಅಮೌಂಟೇ ಹಾಲ್ ಹಾಕ್ಲಿಲ್ಲ ಅಂದ್ರೆ ಇದು ಬಂದ್ ಮಾಡಿದ ಹಾಗನೇ. ಓಕೆ, ಈ ರೀತಿ ನಮ್ಗೆ ಅರ್ಥ ಆಗತ್ತೆ, ಹೌದಲ್ವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ಒಂದು ಯೋಜನೆಗಳ ಬಗ್ಗೆನೂ ಕೂಡ ಕಮೆಂಟಲ್ಲಿ ಹೇಳಿ. ಬರ ಪರಿಹಾರ ಅಮೌಂಟ್ ಬಂದಿದ್ರು ಸಹಿತ ಹೇಳಿ, ನಿಮ್ಮಿಂದ ಮತ್ತೊಬ್ರಿಗೆ ಗೊತ್ತಾಗಬೇಕು. ಕಮೆಂಟಲ್ಲಿ ಓದಿದ್ರೆ ಮತ್ತೊಬ್ರಿಗೆ ಗೊತ್ತಾಗಬೇಕು. ಮತ್ತೆ ಪಿ ಎಂ ಕಿಸಾನ್ ಯೋಜನೆ ಅಮೌಂಟ್ ಬಂದಿದ್ರು ಸಹಿತ ಕಮೆಂಟ್ ಮುಖಾಂತರ ತಿಳಿಸಿ ವೀಕ್ಷಕರೇ. ಸೊ ಇದಿಷ್ಟು ಮಾಹಿತಿ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಸೊ ಜಿಲ್ಲೆಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.